Friends, welcome back to my channel Yakshitha Happy Family and ಅಂಚುಲರ್ ಮಾತಾಡಲ್ಲ. ಫ್ರೆಂಡ್ಸ್, ಇಂಥ ವೀಡಿಯೋ ನಮ್ಮ ಸೋನ ಶನಿವಾರ ಏನಿ ಸೆಲೆಬ್ರೇಟ್ ಮಂತಂದುಲ್ಲ ಇಲ್ಲಲ್. ಸೊ ಆಯ್ತಾ ವ್ಲಾಗ್ ನಿಗ್ಲೊಟ್ಟಿಗೆ ಶೇರ್ ಮಂತಂದುಲ್ಲೆ. ಸೊ ಹೋಪ್ ಇಂಥ ವೀಡಿಯೋ ನಿಕ್ಲೆ ಇಷ್ಟ ಆವೊಂದಿದ್ದಾನೆ. ಸೊ ಅಂತನೇ ಬಲೆ ಸ್ಟಾರ್ಟ್ ಮನ್ಪು ಇಂಥ ವೀಡಿಯೋ. ಸೊ ಫ್ರೆಂಡ್ಸ್, ಇನಿ ಸೋನ ಶನಿವಾರ ಮಾಮಿ ಪತ್ತೊಂದುಲ್ಲೇರು ವ್ರತಾನು ಅಂಚ ಅಂದೆ ಉಪ್ಪೆತ್ತೆ ತರಕಾರಿ ಮತ್ತು ಬೇರೆ ಜಿತ್ತನ್ ಚೇವು ಬೊಕ ತೌತೆ ಮಾತ. ಸೊ ಅಂಚಿತ್ತು ತಾರಾಯಿ ಮತ್ತು ಪೆರೆ ಓಡತ್ತಿಂದೆ, ತಾರಾಯಿ ಮತ್ತು ಪೆರೆ ಓಡತ್ತೆ. ಸೊ ಉನ್ಪುಲ ಒಂದುಂಡು. ಸೊ ಯಾ ಒಂಜೊಂಜೆ ಬೇಲೆ ಸ್ಟಾರ್ಟ್ ಮಂತೊಂದುಲ್ಲ ಬಾಲೆ ಚಿತ್ತದೆ. ಸೊ ಇತ್ತಂಚ ನಮ್ಮ ಇಲ್ಲಲ್ಲಿ ನಮ್ಮ ಎಂಚ ಸೆಲೆಬ್ರೇಟ್ ಮಲ್ಪ ಪಂದಿಂತ ವ್ಲಾಗ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಸೊ ಇಷ್ಟ ಅಂಡೆ ವಿಡಿಯೋಗೆ ಲೈಕ್ ಕೊರ್ಲೆ. So yeah, let start. ತೆಲಿಕೆನೆ ತೆಲಿಕೆನೆ ಆಚುಕು. ಫ್ರೆಂಡ್ಸ್, ಯಾನು ತೆಕ್ಕರ್ಪೆ ಮೂರ ಕುಲ್ಲುದೆ. ಸುತ್ತ ತೆಕ್ಕರ್ಪೆದ ಪಚೋಡಿ ಬುಕ್ಕ ಬುಕ್ಕ ಆಯ್ತಾವು ತಿಮರೆದ ಚಟ್ನಿ, ತಿಮರೆ ಚಟ್ನಿ, ತೆಕ್ಕರ್ಪೆದ ಪಚೋಡಿ ಆಯ್ತು. ಬುಕ್ಕ ಪದ್ಪೆ ತೌತೆ ಚೇವು ನೆತ್ತೊಂಜಿ ಕೊದ್ದಿಯೋದು. ಸೊ ಈ ಐಟಮ್ ಆವೊಂದುಂಡು. ತೆಕ್ಕರ್ಪೆ ಮೂರೇ ಉಂಟು. ತೆಕ್ಕರ್ಪೆ ಮೂರು ಬೇ ಮಣಿಪೆರಲ್ಲಿ ಕುಲ್ಲೋನುಡು ಕೂಚೋಡು ಗೊತ್ತಂಡ. ಹ್ಞೂ ಗುಡ್.
ದೇವರೇ ಸ್ವಾಮಿ ವೆಂಕಟರಮಣ ಸ್ವಾಮಿ ಸ್ವಾಮಿ ದೇವರೇ.
ಅದಕ್ಕೆ ಕೊದ್ದಿಯಲು ಬೊಕ್ಕೊಂದು ತೆಕ್ಕರ್ ಪಚ್ಚೋಡಿ ಚಟ್ನಿ ನುಣ್ಪು.
ಐದಕ್ಕೆ.
ಅವು ಬಿಸ್ಕೆಟ್ ಜೋಕ್ಲಿ. ದಾದಾ ದಾದಾ.
ಬನ್ನಿ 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 ಬನ್ನಿ.
ತುಕಾಯ ಗೊಂಜಿ ಬೊಟ್ಟು.